Welcome to my channel. Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾಂಡವ್ ಅವರು ಕಾಮತ್ ಅವ್ರ ಜೊತೆ ಇಲ್ದೇ ಇರೋದೆಲ್ಲ ಭಾಗ್ಯನ್ ಬಗ್ಗೆ ಹೇಳಿರ್ತಾರೆ. ಇಲ್ಲಿ ಕಾಮತ್ ಕೋಪ ಮಾಡ್ಕೊಂಡು ಭಾಗ್ಯ ಅಂತ ಹೇಳಿ ಕೂಗಾಡ್ತಾರೆ. ಇದು ಭಾಗ್ಯನ್ ಕೇಳಿಸುತ್ತೆ. ಕಾಮತ್ ಮಾವ ಯಾಕೆ ಇಷ್ಟು ಜೋರ್ ಜೋರಾಗಿ ಕೂಗ್ತಿದ್ದಾರೆ? ತಾಂಡವ್ ಅವರು ಹೋಗಿ ಏನಾದ್ರೂ ಅವಾಂತರ ಮಾಡ್ಬಿಟ್ರಾ? ನಾನ್ ಅವ್ರನ್ನ ಬಿಡಿಸಿ ತಪ್ಪು ಮಾಡ್ಬಿಟ್ನಾ? ಅತ್ತೆ ಬೇರೆ ತುಂಬಾ ಟೆನ್ಷನ್ ಮಾಡ್ಕೊಂಡು ಹೋದ್ರು ದೇವ್ರೆ ಅಂತ ಹೇಳಿ ಇಲ್ಲಿ ಭಾಗ್ಯ ಹೋಗ್ತಾರೆ. ಭಾಗ್ಯ, ನಾನ್ ಕೂಗಿದ್ದು ನಿಂಗೆ ಕೇಳಿಸ್ತಿಲ್ವಾ? ಎಲ್ಲಿದ್ರು ಬೇಗ ಬಾ ಅಂತ ಕಾಮತ್ ಅವ್ರು ಕರಿತಿದ್ರೆ ಅದೇ ಸಮಯಕ್ಕೆ ಭಾಗ್ಯ ಹಾಗೂ ಕುಸುಮ ಅವರು ಇಬ್ರು ಬರ್ತಾರೆ. ಮಾವ ಏನಾಯ್ತು ಅಂತ ಭಾಗ್ಯ ಕೇಳ್ತಾರೆ. ಏನಾಯ್ತಾ? ಮಾಡೋದೆಲ್ಲ ಮಾಡ್ಬಿಟ್ಟು ಏನಾಯ್ತು ಅಂತ ಕೇಳ್ತಾ ಇದೀಯಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ನಾನೇನ್ ಮಾಡ್ದೆ ಮಾವ ಅಂತ ಭಾಗ್ಯ ಟೆನ್ಷನ್ ಮಾಡ್ಕೊಂಡ್ ಕೇಳ್ತಿದ್ರೆ ಇಲ್ಲಿ ತಾಂಡವ್ಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಯಾಕ್ ಭಾಗ್ಯ ನನ್ನಿಂದ ಎಲ್ಲಾ ಸತ್ಯನು ಮುಚ್ಚಿಟ್ಟಿದ್ಯಾ? ನೀನು ಈ ತರ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ಇವತ್ತು ತಾಂಡವ್ ಬಂದು ಹೇಳಿದ್ಮೇಲೆ ನಂಗೆ ಎಲ್ಲಾ ಸತ್ಯ ಗೊತ್ತಾಯ್ತು ಅಂತ ಕಾಮತ್ ಅವ್ರು ಹೇಳ್ತಿರ್ತಾರೆ. ಕಾಮತ್ ಸರ್ ಏನಾಯ್ತು, ನೀವು ಈ ತರ ಮಾತಾಡ್ತೀರಾ ನೋಡ್ತಿದ್ರೆ ನಂಗಂತೂ ತುಂಬಾ ಗಾಬರಿ ಆಗ್ತಿದೆ ಅಂತ ಕುಸುಮ ಅವರು ಕಾಮತ್ಗೆ ಹೇಳ್ತಾರೆ. ಏ ಮನೆ ಹಾಳ, ಏನೋ ಮಾಡ್ದೆ, ಇಲ್ದಿರೋದೇನಾದ್ರೂ ಅವ್ರ ತಲೆಗೆ ತುಂಬಿಸಿದ್ಯಾ ಹೇಗೆ ಅಂತ ಕುಸುಮ ಅವರು ಕೋಪ ಮಾಡ್ಕೊಂಡು ತಾಂಡವ್ಗೆ ಬೈತಿರ್ತಾರೆ. ಅಮ್ಮ, ನಾನ್ ಬೇಡ್ದಿರೋದು ಏನೋ ಅವ್ರ ತಲೆಗೆ ತುಂಬಿಲ್ಲ, ನನ್ ಲೈಫ್ ಅಲ್ಲಿ ನಿನ್ ಮುದ್ದಿನ ಸೊಸೆ ಮಾಡಿರೋ ಗನಂದಾರಿ ಕೆಲ್ಸ ಎಲ್ಲ ಡೀಟೇಲ್ ಆಗಿ ಹೇಳ್ತಿದ್ದೆ ಅಷ್ಟೇ ಅಂತ ತಾಂಡವ್ ಹೇಳ್ತಾರೆ. ಭಾಗ್ಯ ಏನೋ ಮಾಡಿದ್ಲು ಅಂತ ಧರ್ಮ ಅವರು ತಾಂಡವ್ ಮೇಲೆ ಕೂಗಾಡ್ತಾರೆ. ಏನು ಭಾಗ್ಯ ಏನ್ ಮಾಡಿದ್ಲ ಅಂತ ಕೇಳ್ತಾ ಇದ್ಯಾ? ಯಾಕೆ ನನ್ ಜೀವನ ಹಾಳ್ ಮಾಡಿಲ್ವಾ ಅವಳು? ನೆಮ್ಮದಿಯಾಗಿದ್ ಲೈಫ್ ಅಲ್ಲಿ ಅವಳು ಎಂಟ್ರಿ ಕೊಟ್ಬಿಟ್ಟು ನನ್ ಲೈಫ್ ಹಾಳ್ ಮಾಡಿದ್ದು ಸಾಕಾಗಲ್ವಾ? ಇಷ್ಟೆಲ್ಲ ಮಾಡಿದ್ರು ಏನ್ ಮಾಡಿದಾಳೆ ಅಂತ ಕೇಳ್ತಿದಿರಲ್ಲ, ಇನ್ನೂ ಬೇಕಾದ್ರೂ ಹೇಳ್ತೀನಿ ಕೇಳಿ ಅಂತ ತಾಂಡವ್ ಅವರು ಧರ್ಮಂಗ್ ಹೇಳ್ತಾರೆ. ಈ ಮನೆ ಹಾಳ ಯಾಕೋ ಹೀಗ್ ಮಾಡ್ತಿದ್ಯಾ? ನಿಜವಾಗ್ಲೂ ನಿಂಗೆ ಏನು ಅನ್ಸ್ತಾ ಇಲ್ವಾ? ನೋಡಿ ಕಾಮತ್ ಸರ್, ಇವ್ನ್ ಹೇಳೋದೆಲ್ಲ ನಂಬೇಡಿ ದಯವಿಟ್ಟು ಅಂತ ಭಾಗ್ಯ ಅವರು ಕೈ ಮುಗ್ದು ಕೇಳ್ಕೊತಿದ್ರೆ ಅಂತ ಕುಸುಮ ಅವರು ಕೈ ಮುಗ್ದು ಕೇಳ್ಕೊತಿರ್ತಾರೆ. ಆ ಕಡೆ ಭಾಗ್ಯ ಅವ್ರು ಕೂಡ ಕೈ ಮುಗಿತಿರ್ತಾರೆ. ಇವ್ರನ್ನ ಬಿಟ್ಟು ನಾವು ನಮ್ ಸೊಸೆ ಜೊತೆ ಇದೀವಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಕುಸುಮ ಹೇಳ್ತಿರ್ತಾರೆ. ಕರೆಕ್ಟ್ ಸರ್ ಕರೆಕ್ಟ್, ನಾನು ಅದನ್ನೇ ಹೇಳ್ತೀರಾ ನಿಮ್ಗೆ. ನನ್ನ ಬಿಟ್ಟು ಅಂದ್ರೆ ಮಗನ ಬಿಟ್ಟು ಇವಳ ಜೊತೆ ನಿಂತಿದ್ದಾರೆ ಅಂದ್ರೆ ನೀವೇ ಯೋಚನೆ ಮಾಡಿ ಯಾವ ತರ ನಾಟಕ ಮಾಡಿದಾಳೆ ಅಂತ ತಾಂಡವ್ ಹೇಳ್ತಾರೆ. ಬಾಯ್ ಮುಚ್ಚೋ, ಯಾಕೋ ಏನೇನೋ ಮಾತಾಡ್ತಿದ್ಯಾ? ಕಾಮತ್ ಅವ್ರೆ ಪ್ಲೀಸ್, ಇವ್ನ್ ಹೇಳಿದ್ದನ್ನ ಯಾವ್ದನ್ನು ನೀವು ನಂಬೇಡಿ, ಇವನು ಹೇಳ್ತಿರೋದೆಲ್ಲ ಸುಳ್ಳು ಅಂತ ಧರ್ಮ ಅವರು ಕಾಮತ್ ಅವ್ರು ಹೇಳ್ತಾರೆ. ನೋಡಿ ರಾಯರೇ, ನೋಡಿ ಅವ್ರು ಹೇಳಿದ್ರಲ್ಲಿ ನಿಜ ಯಾವ್ದು ಸುಳ್ಳು ಯಾವ್ದು ಅಂತ ತಿಳ್ಕೊಳ್ಳೋಷ್ಟು ಸಾಮರ್ಥ್ಯ ನಮ್ಗೂ ಇದೆ. ನೋಡಿ ಈ ವಿಷಯ ಎಲ್ಲ ಕೇಳಿ ನಂಗಂತೂ ತುಂಬಾ ಬೇಜಾರಾಯ್ತು. ಹಾಗೆ ನೋಡು ತಾಂಡವ್, ನೀನ್ ಹೇಳಿರೋದು ಒಳ್ಳೇದೇ ಆಯ್ತು. ಮದ್ವೆ ಏನಾದ್ರೂ ನಡೆದಿದ್ರೆ ನಿಜವಾಗ್ಲೂ ನನ್ ಮಗನ್ ಜೀವನ ಹಾಳಾಗೋಗುತ್ತೆ. ನೀನು ಒಂದ್ ಕೆಲ್ಸ ಮಾಡು, ಹೋಗಿ ಮದ್ವೆನೆ ನಿಲ್ಸ್ಬಿಡು ಅಂತ ಕಾಮತ್ ಅವ್ರು ಹೇಳ್ತಿದ್ರೆ ಭಾಗ್ಯ ಕುಸುಮಂಗಂತೂ ತುಂಬಾ ಶಾಕ್ ಆಗುತ್ತೆ. ಏನು ಇಷ್ಟು ದಿನ ಮಾಡಿದ್ದು ನಾಟಕ ಎಲ್ಲ ವೇಸ್ಟ್ ಆಗೋಯ್ತು ಅಂತ ತುಂಬಾ ಬೇಜಾರಲ್ಲಿದ್ದೀರಾ? ನೋಡಿ ಎಲ್ರು ಕಣ್ಗೂ ಮಣ್ಣೆಚ್ಚಿ ಪೂಜೆ ಮದ್ವೆ ಮಾಡ್ಬೇಕು ಅಂತ ನೀವ್ ಅನ್ಕೊಂಡಿದ್ರಲ್ಲ, ನಾನಿರೋವರ್ಗೂ ಅದ್ ಸಾಧ್ಯ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. ಮಾವ ಏನ್ ಹೇಳ್ತಿದ್ದೀರಾ ಮದ್ವೆ ಅಂತ ಭಾಗ್ಯ ಹೇಳಕ್ ಬರ್ತಾರೆ. ಭಾಗ್ಯ ನೀನೇನು ಹೇಳೋದಕ್ ಬರ್ಬೇಡಮ್ಮ, ನಾನು ನಿರ್ಧಾರ ಮಾಡಾಗಿದೆ, ಈ ಮದ್ವೆ ನಡೆಯೋದಿಲ್ಲ ಅಷ್ಟೇ. ತಾಂಡವ ನೀನ್ ಹೋಗಿ ಮದ್ವೆ ನಿಲ್ಸು ಅಂತ ಕಾಮತ್ ಅವರು ತಾಂಡವ್ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಖುಷಿಯಾಗಿ ನಮಸ್ಕಾರ ಮಾಡ್ತಿರ್ತಾರೆ. ಹಾಗೆ ಖುಷಿಯಿಂದ ಕನಿಕ ಕೂಡ ಇರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಹಾಗೂ ತಾಂಡವ್ ಅವರು ಕುಸುಮ ಭಾಗ್ಯ ಮತ್ತೆ ಹೋಗ್ತಾರೆ ಮದ್ವೆ ನಿಲ್ಸೋದಿಕ್ಕೆ. ಭಾಗ್ಯ ಮತ್ತೆ ಭಾಗ್ಯ ಮನೆಯವ್ರಿಗಂತೂ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಆ ಕಡೆ ತಾಂಡವ್ ಹೋಗ್ತಿದ್ರೆ ತಾಂಡವಿಂದೆ ಕುಸುಮ ಅವ್ರು ಹೋಗ್ತಾರೆ. ತಾಂಡವ್ ಏನೋ ಮಾಡ್ತಿದ್ಯಾ ನೀನು ಅಂತ ಕುಸುಮ ಕೇಳ್ತಾರೆ. ಏನಮ್ಮ ಈ ತರ ಕೇಳ್ತಿದ್ಯಾ, ಇಷ್ಟೊಂದೆಲ್ಲ ನಡೆದ್ಮೇಲೂ ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾ ಇದೆಯಲ್ಲ, ನಾನು ಈ ಮದ್ವೆನ ನಿಲ್ಲಿಸ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಯಾಕೋ ಹೇಗ್ ಮಾಡ್ತಿದ್ಯಾ ನೀನು, ನಿಂಗ್ ಸ್ವಲ್ಪನೂ ಕೂಡ ಮನುಷ್ಯತ್ವ ಅನ್ನೋದಿಲ್ವಾ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಎಲ್ಲ ನಿನ್ ಮುದ್ದಿನ ಮಗಳು, ಅವಳಿಗೋಸ್ಕರ ಅಮ್ಮ, ಬೇರೆ ಏನೂ ಇಲ್ಲ. ಗಂಡನ್ ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅವಳು ಅನ್ಕೊಂಡಿದ್ದಾಳ.
ಈ ತಾಂಡವ್ ಏನ್ ಮಾಡ್ತಾನೆ ಅಂತ ಮಾಡಿ ತೋರಿಸ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಸ್ವಲ್ಪ ಅರ್ಥ ಮಾಡ್ಕೋ ತಾಂಡವ್, ಭಾಗ್ಯ ಈ ಮದ್ವೆಗೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ದಾಳೆ, ಅವಳು ಎಷ್ಟು ಒದ್ದಾಡಿದಾಳೆ ಅಂತ ನನಗೆ ಮಾತ್ರ ಗೊತ್ತು ಅಂತ ಕುಸುಮ ಹೇಳ್ತಾರೆ. ಹೌದಮ್ಮ, ಅಷ್ಟೊಂದು ಒದ್ದಾಡಿದಾಳ ಅವಳು, ಬರೀ ನಿನ್ ಮುಂದೆ ಒದ್ದಾಡ್ಬಿಟ್ರೆ ಸಾಕ, ನನ್ ಮುಂದೆನೂ ಅವಳು ಒದ್ದಾಡ್ಬೇಕಲ್ವಾ, ಅದನ್ನ ನೋಡ್ಬೇಕು ಅಂತಾನೆ ನಾನು ಈ ಮದ್ವೆನ ನಿಲ್ಲಿಸ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ನೀನೇನು ಮನುಷ್ಯನ ಅಥವಾ ಮೃಗನ, ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ, ಯಾಕೋ ಅವಳು ನೆಮ್ಮದಿ ಆಗಿರೋದು ನಿನ್ ಕೈಲಿ ನೋಡಕ್ಕಾಗಲ್ವಾ ಅಂತ ಕುಸುಮ ಹೇಳ್ತಾರೆ. ಅದನ್ ಬೇರೆ ಕೇಳ್ತೀಯಮ್ಮ, ಈ ಜಗತ್ತಲ್ಲಿ ಯಾರ್ ಬೇಕಾದ್ರೂ ಖುಷಿಯಾಗಿರೋದನ್ನ ನಾನ್ ಸಹಿಸ್ಕೋತೀನಿ, ಆದ್ರೆ ಆ ಎಮ್ಮೆ ಭಾಗ್ಯ ನೆಮ್ಮದಿ ಆಗಿರೋದನ್ನ ನನ್ ಕೈಲಂತೂ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಈ ಮದ್ವೆ ನಿಲ್ಸಿ ಅವಳು ಮಾನ ಮರ್ಯಾದೆ ಹರಾಜಾಗ್ಬೇಕು, ಹಾಗ್ ಮಾಡ್ತೀನಿ ಅಂತ ಹೇಳಿ ತಾಂಡವ್ ಹೋಗ್ತಿದ್ರೆ ಇಲ್ಲಿ ಕುಸುಮ ಅವರು ತಾಂಡವ್ ಕೈ ಹಿಡ್ಕೊಂಡು ತಾಂಡವ್ ಅಂತ ಕೂಗಾಡ್ತಾರೆ. ಹಾಗೆ ತಾಂಡವ್ನ ತಡೀತಾರೆ. ತಾಂಡವ್, ಈಗಾಗ್ಲೇ ನೀನು ಸಾಕಷ್ಟು ಪಾಪ ಮಾಡ್ಬಿಟ್ಟಿದ್ಯಾ, ಇನ್ನೂ ಪಾಪ ಮಾಡಿ ನಿನ್ ತಲೆಗೆ ಸುತ್ಕೋಬೇಡ, ಹೇಳದನ್ನ ಕೇಳೋ, ಒಳ್ಳೆ ಮನ್ಸಿರೋರ್ಗೆ ಕೆಟ್ಟದನ್ನ ಮಾಡಿದ್ರೆ ಆ ದೇವ್ರಂತೂ ಮೆಚ್ಚಲ್ಲ ಕಣೋ ನಿನ್ನ ಅಂತ ಕುಸುಮ ಹೇಳ್ತಾರೆ. ಬೇಡಮ್ಮ ಬೇಡ, ಯಾವ ದೇವ್ರನ್ನ ಮೆಚ್ಚಿ ಏನ್ ಮಾಡ್ಬೇಕಾಗಿತ್ತು, ನನ್ಗೆ ಇವಾಗ ಏನ್ ಇಂಪಾರ್ಟೆಂಟ್ ಹೇಳು, ಈ ಮದ್ವೆ ನಿಲ್ಸೋದು, ಅದನ್ನ ನಾನ್ ಮಾಡ್ತೀನಿ, ಯಾರು ಏನೇ ಹೇಳಿದ್ರು ನಾನಂತೂ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ತಾಂಡವ್ ಹೇಳ್ತಾರೆ. ತಪ್ಪು ನಿಂದಲ್ಲ ಕಣೋ, ನಿನ್ನಂತ ಮಗನ ಹೆತ್ತೆ ನೋಡು, ತಪ್ಪು ನಂದು ಕಣೋ, ನೀನ್ ಈ ತರ ಆಗ್ತೀಯಾ ಅಂತ ನಂಗೇನಾದ್ರೂ ಗೊತ್ತಿದ್ದಿದ್ರೆ ನೀನು ನನ್ ಹೊಟ್ಟೆಲಿ ಇರ್ಬೇಕಾದ್ರೇನೆ ನಿನ್ನ ಸಾಯಿಸ್ಬಿಡ್ತಿದ್ದೆ, ನಿನ್ನ ನನ್ ಮಗ ಅಂತ ಹೇಳ್ಕೊಳಕ್ಕೆ ನಂಗಂತೂ ಅಸಹ್ಯ ಆಗ್ತಿದೆ ನೋಡು, ಇಷ್ಟ ವರ್ಷ ನಿನ್ನ ಬೆಳೆಸಿದೀನಿ, ಆ ಋಣಕ್ಕೋಸ್ಕರ ಒಂದೇ ಒಂದು ಸಹಾಯ ಮಾಡು ಅಂತ ಕುಸುಮ ಹೇಳ್ತಾರೆ. ಏನದು ಅಂತ ತಾಂಡವ್ ಕೇಳ್ತಾರೆ. ಆಗ ಇಲ್ಲಿ ಕುಸುಮ ಅವರು ಕೈ ಮುಗ್ದು, ದಯವಿಟ್ಟು ರಾಜ ಯಾವ್ದೇ ಕಾರಣಕ್ಕೂ ಈ ಮದ್ವೆನ ನಿಲ್ಲಿಸ್ಬೇಡಪ್ಪ, ಭಾಗ್ಯ ತುಂಬಾ ಕಷ್ಟಪಟ್ಟು ಈ ಮದ್ವೆನ ಮಾಡ್ತಾ ಇದ್ದಾಳೆ, ಅವಳ ಪ್ರಯತ್ನ ಎಲ್ಲ ವ್ಯರ್ಥ ಮಾಡ್ಬೇಡ, ನೀನು ನಂಗೋಸ್ಕರ ಏನ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಇದು ಒಂದೇ ಒಂದು ಮಾಡು ರಾಜ ಅಂತ ಕುಸುಮ ಹೇಳ್ತಾರೆ. ಸರಿಯಮ್ಮ ಆಗಿದ್ರೆ ನೀನು ಇಷ್ಟೊಂದೆಲ್ಲ ಹೇಳಿದ್ಮೇಲೆ ನಾನಂತೂ ನಿನ್ ಮಾತಿಗೆ ಬೆಲೆ ಕೊಡ್ತೀನಿ, ಆದ್ರೆ ನಾನ್ ಹೇಳ್ದಂಗು ನೀನ್ ಕೇಳ್ಬೇಕು ಅಂತ ತಾಂಡವ್ ಹೇಳ್ತಾರೆ. ಆಯ್ತು ಅಂತ ಕುಸುಮ ಹೇಳ್ತಾರೆ. ನಾನ್ ಏನ್ ಮಾಡ್ಬೇಕು ಹೇಳು, ಖಂಡಿತವಾಗ್ಲೂ ನಾನ್ ಮಾಡ್ತೀನಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಏನಮ್ಮ ಸೊಸೆ ಮೇಲೆ ಅಷ್ಟೊಂದ್ ಸೆಂಟಿಮೆಂಟ್, ನೀನೇ ಓಕೆ ಅಂತ ಅಂದ್ಮೇಲೆ ನಾನು ಫೇವರ್ನ ಹೇಗಮ್ಮ ಕೇಳ್ದೆ ಇರ್ಲಿ, ಅದೇನು ದೊಡ್ಡ ಫೇವರ್ ಏನು ಅಲ್ಲ, ಅದು ಒಂದ್ ದೊಡ್ಡ ಫೇವರ್ ಅಲ್ಲ, ಚಿಕ್ಕ ಫೇವರ್ ಅಷ್ಟೇ, ನಿನ್ ಜೊತೆ ಅಪ್ಪನು ಮನ್ಸ್ ಮಾಡ್ಬೇಕಲ್ವಾ ಅಂತ ತಾಂಡವ್ ಹೇಳ್ತಾರೆ. ಅದೇನ್ ಮಾಡ್ಬೇಕು ಅಂತ ಹೇಳು, ನಿಮ್ಮಪ್ಪನ ನಾನು ಒಪ್ಪಿಸ್ತೀನಿ ಅಂತ ಕುಸುಮ ಹೇಳ್ತಾರೆ. ಫೇವರ್ ಏನು ಅಂತ ಹೇಳಿದ್ರೆ ಭಾಗ್ಯನ ಬಿಟ್ಟು ಬಂದ್ಬಿಡ್ಬೇಕು ನನ್ ಜೊತೆ ನೀನು ಮತ್ತೆ ಅಪ್ಪ ಅಂತ ತಾಂಡವ್ ಹೇಳ್ತಾರೆ. ಕುಸುಮ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಏನೋ ಹೇಳ್ತಿದ್ಯಾ ಅಂತ ಕುಸುಮ ಕೇಳ್ತಾರೆ. ಎಸ್ ಅಮ್ಮ, ನನಗ್ ಬೇಕಾಗಿರೋ ಫೇವರ್ ನಾನ್ ಕೇಳ್ತಾ ಇದ್ದೀನಿ, ನೀನು ಮತ್ತೆ ಅಪ್ಪ ಆ ಭಾಗ್ಯನ ಬಿಟ್ಟು ನನ್ ಜೊತೆ ಬಂದ್ಬಿಡ್ಬೇಕು, ಇನ್ಮೇಲೆ ಆ ಭಾಗ್ಯ ಇರೋ ಕಡೆ ನೀವು ಹೋಗ್ಬಾರ್ದು, ಅವಳು ಇರೋ ಕಡೆ ನೀವ್ ತಲೆ ಕೂಡ ಹಾಕ್ಬಾರ್ದು. ಯಾಕಮ್ಮ ಇಷ್ಟೊಂದ್ ಸೈಲೆಂಟ್ ಆಗಿದ್ಯಾ, ಓಕೆ ಅಂತ ಹೇಳಕ್ಕೆ ತುಂಬಾ ಕಷ್ಟ ಆಗ್ತಿದ್ಯಾ? ಸರಿಯಮ್ಮ, ನಿನ್ ಮನ್ಸಿನ ಮಾತೇನು ಅಂತ ನಂಗಂತೂ ತುಂಬಾ ಚೆನ್ನಾಗ್ ಗೊತ್ತಾಯ್ತು, ನಿನ್ಗೆ ನಿನ್ ಸೊಸೆನ ಬಿಟ್ಟು ಬರೋದಕ್ಕೆ ಇಷ್ಟ ಇಲ್ಲ ಅಂತ ನಂಗೆ ಕ್ಲಿಯರ್ ಆಗಿ ಗೊತ್ತಾಗೋಯ್ತು. ಬಿಡು, ನಿನ್ಗೆ ನನ್ ಫೇವರ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನನ್ಗುವೆ ನಿನ್ ಫೇವರ್ ಮಾಡೋದ್ರಲ್ಲಿ ಯಾವ್ದೇ ತರಹದ ಇಂಟ್ರೆಸ್ಟ್ ಇಲ್ಲ, ನಾನು ಈ ಮದ್ವೆನ ನಿಲ್ಸೇ ನಿಲ್ಸ್ತೀನಿ ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಕುಸುಮ ಅವರಂತೂ ಅಲ್ಲೇ ಕೆಳಗಡೆ ಕುಸ್ತು ಬಿದ್ದೋಗ್ತಾರೆ. ಆ ಕಡೆ ತಾಂಡವ್ ಅವರು ಅಡ್ಗೆ ಮಾಡಕ್ ಹೋಗಿರ್ತಾರೆ. ಅಡ್ಗೆ ಮಾಡೋ ಜಾಗದಲ್ಲಿ ಹೋಗಿ ಕೆಲ್ಸದವ್ರಿಗೆಲ್ಲ ಹೆಲೋ ಎಕ್ಸ್ಕ್ಯೂಸ್ ಮೀ, ಈ ಮದ್ವೆನ ಇಲ್ಲೇ ನಿಲ್ಸ್ಬಿಡಿ, ಹೆಲೋ ಯಾಕೆ ನನ್ ಮಾತು ನಿಮ್ಗೆ ಯಾರಿಗೂ ಕೇಳಿಸ್ತಿಲ್ವಾ ಅಂತ ತಾಂಡವ್ ಹೇಳ್ತಿದ್ರೆ ಅಲ್ಲಿ ಅಡ್ಗೆ ಮಾಡೋರು ಯಾರು ತಾಂಡವ್ ಮಾತನ್ನ ಕೇಳಿಸ್ಕೊತಾನೆ ಇರಲ್ಲ. ಆಗ ತಾಂಡವ್ ಹೋಗಿ ಕರೆಂಟ್ ಸ್ವಿಚ್ ನ ಆಫ್ ಮಾಡ್ಬಿಡ್ತಾರೆ. ಆಗ ಎಲ್ರು ತಾಂಡವ್ ಮುಖನೇ ನೋಡ್ತಿರ್ತಾರೆ. ಈ ಮದ್ವೆ ನಡೀತಿಲ್ಲ, ಸುಮ್ನೆ ಇದೆಲ್ಲ ಕೆಲ್ಸ ಮಾಡಿ ನಿಮ್ ಟೈಮ್ ವೇಸ್ಟ್ ಮಾಡ್ಕೋಬಿಡಿ, ಹೋಗ್ತೀರಿ ಅಂತ ತಾಂಡವ್ ಹೇಳ್ತಾರೆ. ಹಾಗೆ ಅಲ್ಲಿದ್ದಂತ ವ್ಯಕ್ತಿ ನಿಮ್ ಕೆಲ್ಸ ನಿಮ್ ಕೆಲ್ಸ ನೀವ್ ನೋಡ್ಕೊಳ್ಳಿ, ಇವ್ರ ಮಾತೋಕೆ ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿ ಮತ್ತೆ ಸ್ವಿಚ್ ಆನ್ ಮಾಡಿ ಹೊರಟೋಗ್ತಾರೆ. ಇಡಿಯಟ್ ಮಾಡಿರೋ ಕೆಲ್ಸ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳಿದ್ರೆ ನನಗೆ ಗಾಂಜಾಲಿ ತೋರಿಸ್ತಾನೆ ಇವನೊಬ್ಬ, ಮಾಡ್ಕೊಂಡು ಸಾಯಿರಿ ಅಂತ ಹೇಳಿ ತಾಂಡವ್ ಅಲ್ಲಿಂದ ಗೌರಿ ಪೂಜೆ ನಡೀತಿರೋ ಜಾಗಕ್ಕೆ ಹೋಗ್ತಾರೆ. ಏನ್ ಮಾಡ್ತಿದ್ದೀರಾ ಅಂತ ತಾಂಡವ್ ಕೇಳ್ತಿದ್ರೆ ಇಲ್ಲಿ ಇವೆಂಟ್ ಮ್ಯಾನೇಜರ್ ಗೌರಿ ಪೂಜೆಗೆ ಎಲ್ಲ ರೆಡಿ ಮಾಡ್ತಿದೀವಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಈ ಮದ್ವೆ ನಡೀತಿಲ್ಲ, ಅದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ, ಹೋಗಿ ಮನೆಗೆ ಅಂತ ತಾಂಡವ್ ಹೇಳ್ತಾರೆ. ಆಗ ಮ್ಯಾನೇಜರ್ ಹಾಗೂ ಅಲ್ಲಿದ್ದ ವ್ಯಕ್ತಿಗಳೆಲ್ಲ ತಾಂಡವ್ನ ನೋಡಿ ನಗ್ತಿರ್ತಾರೆ. ಏನ್ರೋ ನೋಡ್ತಿದ್ದೀರಾ, ಸುಮ್ನೆ ಎಲ್ಲ ಕೆಲಸ ಮಾಡ್ಕೊಳ್ರು, ಅವ್ರೇನೋ ಹೇಳ್ತಿದಾರೆ ಅಂತ ಅವ್ರ ಮಾತಿಗೆಲ್ಲ ತಲೆಗೆಡ್ಸ್ಕೋಬೇಡಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಯಾಕೆ ಕನ್ನಡ ಬರಲ್ವಾ ನಿಮ್ಗೆ? ನಾನು ಹೇಳಿದೇನು ನೀವು ಮಾಡ್ತಿರೋದೇನು, ಮದ್ವೆ ನಡೆಯಲ್ಲ ಅಂತ ತಾಂಡವ್ ಹೇಳ್ತಾರೆ. ಸರ್ ತುಂಬಾ ಕೆಲ್ಸ ಇದೆ ಸರ್, ತಲೆ ತಿನ್ಬೇಡಿ, ಸುಮ್ನೆ ಹೋಗಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಅಲ್ಲೂ ಕೂಡ ತಾಂಡವ್ ಮಾತು ಯಾರು ಕೇಳಲ್ಲ. ತಾಂಡವ್ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಆಚೆ ಹೋಗ್ತಿರ್ತಾರೆ. ಯಾರು ಕೂಡ ನನ್ ಮಾತನ್ನ ಕೇಳ್ತಾನೆ ಇಲ್ಲ, ನನ್ ಮಾತ್ ಮೇಲೆ ನಂಬಿಕೆನೆ ಬರ್ತಿಲ್ಲ, ಎಲ್ಲಾರ್ಗೂ ಪಡ್ಕೊಂಡು ಸಾಯ್ತಾ ಇದೀನಿ, ಈ ಮದ್ವೆ ನಡೆಯಲ್ಲ ಅಂತ ಯಾರು ನನ್ ಮಾತೆ ಕೇಳ್ತಿಲ್ಲ ಅಂತ ತಾಂಡವ್ ಯೋಚನೆ ಮಾಡ್ತಿದ್ರೆ ಅದೇ ಸಮಯಕ್ಕೆ ಕಾಮತ್ ಹಾಗೂ ಭಾಗ್ಯ ಮನೆಯವರೆಲ್ಲ ತಾಂಡವ್ ಹತ್ರ ಬರ್ತಾರೆ. ಯಾಕಪ್ಪ ಇಷ್ಟೊಂದ್ ಟೆನ್ಷನ್ ಆಗಿದ್ಯಾ, ಇರಿಟೇಟ್ ಆಗ್ತಿದ್ಯಲ್ಲ ಅಂತ ಇಲ್ಲಿ ಕಾಮತ್ ಅವರು ತಾಂಡವ್ನ ಹೇಳ್ತಾರೆ. ಇರಿಟೇಟ್ ಆಗದೆ ಏನ್ ಮಾಡ್ಲಿ ಸರ್, ಯಾರು ನನ್ ಮಾತ್ನ ನಂಬ್ತಾನೆ ಇಲ್ವಲ್ಲ, ಎಲ್ರ ಹತ್ರನೂ ಹೋಗಿ ಹೇಳ್ತಾನೆ ಇದ್ದೀನಿ ಈ ಮದ್ವೆ ನಡೆಯೋದಿಲ್ಲ ಅಂತ, ಎಲ್ರು ನನ್ನನ್ನೇ ಇಗ್ನೋರ್ ಮಾಡ್ತಿದ್ದಾರೆ ಅಂತ ತಾಂಡವ್ ಹೇಳ್ತಾರೆ. ನೋಡುತ್ತೇನೋ ತಾಂಡವ್, ಮದ್ವೆಗೂ ನೀನ್ ಹೋಗಿ ಹೇಳಿರೋ ಜನಕ್ಕೂ ಯಾವ್ದೇ ತರದ ಸಂಬಂಧ ಇಲ್ಲ, ಅವರೇ ನಿನ್ ಮಾತ್ ಕೇಳ್ತಿಲ್ಲ ಅಂತ ಹೇಳಿದ್ಮೇಲೆ ಅವರು ದುಡ್ಮೆ ಮಾಡಕ್ ಬಂದಿರೋರು, ಇನ್ನು ನಾನು ಕಿಶನಪ್ಪ, ಈ ಮದ್ವೆನ ನಡೆಸ್ತಿರೋದು ನಾನು, ನಾನು ನಿನ್ನ ನಂಬ್ತೀನ ಹೇಳು, ಖಂಡಿತವಾಗ್ಲೂ ನಾನು ನಿನ್ನ ನಂಬಲ್ಲ, ಈ ಮದ್ವೆ ನಡೆದೇ ನಡೆಯುತ್ತೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಲ್ಲ ಸರ್, ನೀವ್ ಯಾವ ನಂಬಿಕೆ ಮೇಲೆ ಈ ಮದ್ವೆ ಮಾಡಿಸ್ತಾ ಇದ್ದೀರಾ? ನಿಮ್ಗಿನ್ನು ಆ ಭಾಗ್ಯ ಏನು ಅಂತ ಕರೆಕ್ಟ್ ಆಗಿ ಗೊತ್ತಿಲ್ಲ ಸರ್, ನಾನ್ ತುಂಬಾ ಒಳ್ಳೆಯವಳು, ನಾನ್ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಅಂತ ನಾಟಕ ಆಡ್ತಿದ್ದಾಳೆ, ನಿಮ್ಮನ್ನ ಮರಳ್ ಮಾಡ್ಬಿಟ್ಟಿದ್ದಾಳೆ ಅಷ್ಟೇ ಅಂತ ತಾಂಡವ್ ಹೇಳ್ತಾರೆ. ಸಾಕು ನಿಲ್ಸೋ, ಸುಮ್ನೆ ಏನೇನೋ ಮಾತಾಡ್ಬೇಡ, ಭಾಗ್ಯ ಏನೋ ಎಂತವಳು ಅಂತ ನನ್ಗಂತೂ ತುಂಬಾ ಚೆನ್ನಾಗ್ ಗೊತ್ತು ಅಂತ ಕಾಮತ್ ಅವ್ರು ಹೇಳ್ತಾರೆ. ಏನು ಗೊತ್ತಿಲ್ಲ ಸರ್ ನಿಮ್ಗೆ, ನನ್ ಜೀವನನೇ ಹಾಳ್ ಮಾಡಿರೋದವಳು, ನನ್ನಿಂದ ಎಲ್ಲಾನು ಕಿತ್ಕೊಂಡಿದ್ದಾಳೆ, ಅಪ್ಪ ಅಮ್ಮ ನನ್ ಕೆಲ್ಸ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ ಲೈಫ್ ಅಲ್ಲಿ ಇದ್ದಿದ್ದ ನೆಮ್ಮದಿನೇ ಕಿತ್ಕೊಂಡ್ಬಿಟ್ಟಿದ್ದಾಳೆ. ನಾನು ಇವತ್ತು ನನ್ ಜೀವನದಲ್ಲಿ ಇಷ್ಟೆಲ್ಲ ಒದ್ದಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ಈ ಭಾಗ್ಯ ಅಂತ ತಾಂಡವ್ ಹೇಳ್ತಿದ್ರೆ, ಮುಚ್ಚೋ ಬಾಯ್ ಸಾಕು, ಭಾಗ್ಯ ಏನೋ ಮಾಡಿದಾಳೆ, ಮಾಡ್ಬಾರ್ದು ಮಾಡಿರೋದು ನೀನು, ಅದನ್ನೆಲ್ಲ ಏನು ಮರ್ತ್ಬಿಟ್ಟ ನೀನು ಅಂತ ಧರ್ಮ ಅವರು ಹೇಳ್ತಾರೆ. ಅಯ್ಯೋ ಅಪ್ಪ, ದಯವಿಟ್ಟು ಪ್ಲೀಸ್ ಯಾವಾಗ ನೋಡಿದ್ರು ಅವಳನ್ನ ವಹಿಸ್ಕೊಂಡು ಬರ್ಬೇಡಿ. ನೋಡಿ ಸರ್, ಈ ಭಾಗ್ಯ ನೀವ್ ಅನ್ಕೊಂಡಿರೋ ತರ ಖಂಡಿತವಾಗ್ಲೂ ಅಲ್ಲ. ಇನ್ನು ಆ ಪೂಜನ್ ಬಗ್ಗೆ ಕೇಳ್ಬೇಕಾ? ಆ ಭಾಗ್ಯ ನೆರಳಲ್ಲೇ ಬೆಳ್ದವಳು ಅವಳು, ಅವಳು ಇವಳ ತರನೇ ದೊಡ್ಡ ಚೀಟರ್. ನೋಡಿ ಸರ್, ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಕೈ ಕಟ್ಕೊಂಡು ನಾನ್ ತುಂಬಾ ಇನ್ನೋಸೆಂಟ್ ಅಂತ ಹೇಳಿ ನಿಮ್ ಮುಂದೆ ನಾಟಕ ಮಾಡಿರ್ತಾರೆ. ದಯವಿಟ್ಟು ನೀವು ಮರಳಾಗ್ಬೇಡಿ. ಆ ಪೂಜಾ ಖಂಡಿತವಾಗ್ಲೂ ನಿಮ್ ಮನೇನ ಹಾಳ್ ಮಾಡೇ ಮಾಡ್ತಾಳೆ, ನಿಮ್ಮನ್ನೆಲ್ಲ ಬೇರೆ ಮಾಡ್ತಾರೆ, ನೋಡ್ತಾ ಇರಿ. ಸುಮ್ನೆ ನಿಮ್ ಮಗನ್ ಜೀವನನ ಹಾಳ್ ಮಾಡ್ಬೇಡಿ. ಆ ಪೂಜಾನು ಕೂಡ ಭಾಗ್ಯನ್ ತರನೇ ಮೋಸ್ಕಾತಿ ಅಂತ ತಾಂಡವ್ ಹೇಳ್ತಿದ್ರೆ ಇಲ್ಲಿ ಕಾಮತ್ ಅವರಂತೂ ಕೋಪ ಮಾಡ್ಕೊಂಡು ತಾಂಡವ್ ಕೆನ್ನೆಗೆ ಜೋರಾಗಿ ಹೊಡಿತಾರೆ. ಏನ್ ಸರ್ ಮಾಡ್ತಿದ್ದೀರಾ ಅಂತ ತಾಂಡವ್ ಕೋಪ ಮಾಡ್ಕೊಂಡು ಕೇಳ್ತಾರೆ. ನಿನ್ನಂತವನ್ಗೆ ಇನ್ನೇನೋ ಮಾಡ್ಬೇಕು, ನಾನು ನೋಡ್ತಾನೆ ಇದೀನಿ, ಅವಾಗಿಂದ ಬಾಯಿಗೆ ಬಂದಾಗೆ ಮಾತಾಡ್ತಿದ್ಯಾ, ನಿನ್ನ ನೀನು ಏನೋ ಅನ್ಕೊಂಡಿದ್ಯಾ ಅಂತ ಕಾಮತ್ ಹೇಳ್ತಾರೆ. ನೀವು ದೊಡ್ಡ ತಪ್ಪು ಮಾಡ್ತಿದ್ದೀರಾ ಸರ್ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ರೆ ಮತ್ತೆ ಇಲ್ಲಿ ಕಾಮತ್ ಅವರು ಕಪಾಲ ಕೊಡ್ಬಿಡ್ತಾರೆ. ಹೌದು ಕಣೋ, ಇಷ್ಟೊತ್ತವರೆಗೂ ನೀನು ಮಾತನ್ನೆಲ್ಲ ನಾನ್ ಕೇಳಿಸ್ಕೊಂಡಲ್ಲ, ಅದೇ ನಾನ್ ಮಾಡಿರೋ ತಪ್ಪು ಅಂತ ಕಾಮತ್ ಅವ್ರು ಹೇಳ್ತಿದ್ರೆ, ಅಲ್ಲ ಸರ್ ನೀವ್ ಈ ತರ ಎಲ್ಲ ಅಂತ ಮತ್ತೆ ತಾಂಡವ್ ಹೇಳಕ್ ಹೋಗ್ತಾರೆ. ಮತ್ತೆ ಇಲ್ಲಿ ಕೋಪ ಮಾಡ್ಕೊಂಡು ಕಾಮತ್ ಅವರು ಕಪಾಲಕ್ ಹೊಡಿತಾರೆ. ಮುಚ್ಚೋ ಬಾಯಿ, ನಡೆಯೋ ಆಚೆ. ಇನ್ ಒಂದೇ ಒಂದ್ ಮಾತು ಭಾಗ್ಯನ್ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಭಾಗ್ಯ ಸರಿ ಇಲ್ಲ ಅಂತ ಹೇಳ್ತಿದ್ಯಲ್ಲ, ಅದನ್ನ ಹೇಳೋ ಅರ್ಹತೆ ಮತ್ತು ಯೋಗ್ಯತೆ ನಿನ್ಗಿಲ್ಲ. ನಿನ್ನಂತ ಮನೆ ಹಾಳನ್ನ ಬಾಯಲ್ಲಿ ಭಾಗ್ಯನ ಹೆಸರು ಬರ್ಲೇಬಾರ್ದು ಅಂತವನು ನನ್ ಮುಂದೆ ಬಂದು ಅವಳ ಬಗ್ಗೆ ದೂರ್ತಾ ಇದ್ಯಾ ಅಂತ ಕಾಮತ್ ಹೇಳ್ತಿರ್ತಾರೆ. ಅಲ್ಲ ಮಾವ ಅದು ಅಂತ ಹೇಳಿ ಭಾಗ್ಯ ಬರ್ತಾರೆ. ಸುಮ್ನಿರಮ್ಮ ನೀನು, ಅವ್ರು ನೋಡಿದ್ರೆ ಬಾಯಿ ಬಂದಂಗೆ ಮಾತಾಡ್ತಿದ್ದಾನೆ, ನನ್ನ ಸುಮ್ನಿರು ಅಂತೀಯಲ್ಲ, ಇವನು ಮದ್ವೆ ನಿಲ್ಸೋ ಇಂಟೆನ್ಷನ್ ಇಟ್ಕೊಂಡೆ ಇಲ್ಲಿಗೆ ಬಂದಿದ್ದಾನೆ, ಇವನನ್ನ ನಾವ್ ಸುಮ್ನೆ ಬಿಡ್ಬಾರ್ದು ಅಂತ ಕಾಮತ್ ಅವ್ರು ಹೇಳಿ ಏ ಮ್ಯಾನೇಜರ್ ಅಂತ ಹೇಳ್ತಾರೆ ಕಾಮತ್ ಅವರು. ಅದೇ ಸಮಯಕ್ಕೆ ಮ್ಯಾನೇಜರ್ ಬರ್ತಾರೆ. ಸರ್ ಹೇಳಿ ಅಂತ ಇಲ್ಲಿ ಮ್ಯಾನೇಜರ್ ಹೇಳ್ತಾರೆ. ಒಂದು ಕ್ಷಣನೂ ಇವನು ಇಲ್ಲಿ ಇರ್ಕೂಡ್ದು, ಕಳ್ಸಿ ಆಚೆ ಅಂತ ತಾಂಡವ್ಗೆ ನೋಡ್ಕೊಂಡು ಇಲ್ಲಿ ಕಾಮತ್ ಹೇಳ್ಬಿಡ್ತಾರೆ. ಸರಿ ಸರ್ ಅಂತ ಹೇಳಿ ಇಲ್ಲಿ ಮ್ಯಾನೇಜರ್ ಒಂದಿಷ್ಟು ಜನನ್ನ ಬಂದ್ರು ಅಂತ ಕರೀತಾರೆ. ಅಲ್ಲ ಸರ್ ನನ್ ಮಾತ್ ಕೇಳಿ ಅಂತ ತಾಂಡವ್ ಹೇಳ್ತಿದ್ರೆ, ಇನ್ನೊಂದ್ ಮಾತು ಹೇಳಿದ್ರೆ ನಾಲ್ಕು ಹೊಡಿತೀನಿ ಹೋಗು ಆಚೆ ಅಂತ ತಾಂಡವ್ಗೆ ಕಾಮತ್ ಅವರು ಬೈತಾರೆ. ನೋಡಿ ಇವ್ರು ಒಂದ್ ಕ್ಷಣನೂ ನನ್ ಕಣ್ ಮುಂದೆ ಇರ್ಬಾರ್ದು, ಕರ್ಕೊಂಡೋಗಿ ಬಿಸಾಕ್ಬಿಡಿ ಅಂತ ಕಾಮತ್ ಅವರು ಮ್ಯಾನೇಜರ್ಗೆ ಹೇಳ್ತಾರೆ. ಹೇಳ್ಕೊಂಡೋಗ್ರೋ ಇವ್ನ ಅಂತ ಇಲ್ಲಿ ಮ್ಯಾನೇಜರ್ ಹುಡುಗರ್ಗೆ ಹೇಳ್ತಾರೆ. ತಾಂಡವ್ನ ಹೇಳ್ಕೊಂಡು ಹೋಗ್ತಿರ್ತಾರೆ. ಅದೇ ಸಮಯಕ್ಕೆ ಇನ್ನೊಂದ್ ಕಡೆಯಿಂದ ಆದಿ ಬರ್ತಿರ್ತಾರೆ. ಆದ್ರೆ ಇಲ್ಲಿ ತಾಂಡವ್ನ ಕರ್ಕೊಂಡು ಹೋಗ್ತಿರೋದ್ನ ಆದಿ ನೋಡ್ತಾರೆ. ಆದ್ರೆ ಆದಿ ತಾಂಡವ್ ಮುಖನ ನೋಡಲ್ಲ, ಬರೀ ಬೆನ್ ಮಾತ್ರ ಕಾಣಿಸುತ್ತೆ ಅಷ್ಟೇನೆ. ತಾಂಡವ್ನ ಆಚೆ ದಬ್ಬಿಡ್ತಾರೆ. ಅಲ್ಲೊಂದು ಹುಡುಗಿ ತಾಂಡವ್ನ ನೋಡಿ ಇವ್ರು ಇಲ್ಲೂ ಬಂದ್ಬಿಟ್ರ, ಇಲ್ಲೂ ಬಂದು ಏನಾದ್ರು ಮಾಡಿರ್ತಾರೆ, ಆಚೆಗೆ ಆಚೆ ದಬ್ಬಿರ್ತಾರೆ ಅಂತ ಹೇಳಿ ಕಲ್ಯಾಣ್ ಮಂಟಪದೊಳಗಡೆ ಇಲ್ಲಿ ಭಾಗ್ಯನ್ ಫ್ರೆಂಡ್ ಹೋಗ್ತಿರ್ತಾರೆ. ಆ ಕಡೆ ಆದಿಗಂತೂ ತುಂಬಾ ಡೌಟ್ ಶುರು ಆಗುತ್ತೆ. ಅಲ್ಲಿ ಒಂದಿಬ್ರು ತಳ್ಳಿರೋ ವ್ಯಕ್ತಿಗಳು ಬರ್ತಿರ್ತಾರೆ. ಅಲ್ಲಪ್ಪ ಅಲ್ಲಿ ಯಾರನ್ನ ನೀವು ಹೊರಗಡೆ ಹಾಕಿದ್ದು ಅಂತ ಆದಿ ಕೇಳ್ತಾರೆ. ಸೊ ಕಲ್ಯಾಣ ಮಂಟಪದಲ್ಲಿ ಯಾರೋ ತುಂಬಾ ಗಲಾಟೆ ಮಾಡ್ತಿದ್ದಾರೆ ಸರ್, ಅದಕ್ಕೆ ಕಾಮನ್ ಸರ್ ಹೇಳಿದ್ರು ಹೊರಗಡೆ ಹಾಕು ಅಂತ ಹಾಕಿದ್ವಿ ಅಂತ ಅಲ್ಲಿ ಹೇಳ್ತಾರೆ. ಯಾರವನು ಅಂತ ಆದಿ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಫ್ರೆಂಡ್ ಭಾಗ್ಯನ ಗಂಡ ಸರ್ ಅಂತ ಹೇಳ್ತಾರೆ. ಭಾಗ್ಯನ್ ಗಂಡನ ಅವ್ರಿಗೆ ಇಲ್ಲೇನ್ ಕೆಲ್ಸ ಅಂತ ಆದಿ ಹೇಳ್ತಾರೆ. ಏನ್ ಮಾಡ್ತಾರೆ ಸರ್, ಏನಾದ್ರು ಪ್ರಾಬ್ಲಮ್ ಅನ್ ಕ್ರಿಯೇಟ್ ಮಾಡಕ್ಕೆ ಅಂತ ಬಂದಿರ್ತಾರೆ. ಅವ್ರಿಗೆ ಮಾಡಕ್ಕೆ ಬೇರೆ ಏನು ಕೆಲ್ಸ ಇಲ್ಲ, ಭಾಗ್ಯನ್ ಜೀವನ ಹಾಳ್ ಮಾಡದೆ ಕೆಲ್ಸ. ಅವ್ರ ಬಗ್ಗೆ ಮಾತಾಡಿ ನಾವ್ ಯಾಕೆ ಟೈಮ್ ವೇಸ್ಟ್ ಮಾಡ್ಕೋಬೇಕು, ಹೋಗ್ಲಿ ಬಿಡಿ ಆದಿ ಸರ್ ಅಂತ ಇಲ್ಲಿ ಭಾಗ್ಯ ಫ್ರೆಂಡ್ ಆದಿ ಹೇಳ್ತಾರೆ. ನನ್ನ ಹೆಸರು ಹೇಗ್ ಗೊತ್ತು ನಿಮ್ಗೆ ಅಂತ ಆದಿ ಕೇಳ್ತಿದ್ರೆ, ಏನ್ ಸರ್ ನೀವ್ ಹೀಗೆ ಕೇಳ್ತಿದ್ದೀರಾ, ಸಿಟಿಲೇ ದೊಡ್ಡ ಬಿಸ್ನೆಸ್ ಮ್ಯಾನ್ ನೀವು, ನಿಮ್ಮ ಹೆಸರು ಗೊತ್ತಿಲ್ಲ ಅಂದ್ರೆ ಹೇಗೆ ಸರ್? ಮೋರ್ ಓವರ್ ನಾನು ಹೋಟೆಲ್ ಅಲ್ಲೇ ಕೆಲಸ ಮಾಡ್ತಿರೋದು ಅಂತ ಹೇಳ್ತಾರೆ. ಮತ್ತೆ ನೀವು ಯಾರು ಅಂತ ಆದಿ ಕೇಳ್ತಾರೆ. ನಾನು ಭಾಗ್ಯನ್ ಫ್ರೆಂಡು, ಹಾಗೆ ಭಾಗ್ಯ ಕೂಡ ಅದೇ ಹೋಟೆಲ್ ಅಲ್ಲಿ ಮೇನ್ ಶೆಫ್ ಆಗಿ ಕೆಲಸ ಮಾಡ್ತಿದ್ಲು ಅಂತ ಭಾಗ್ಯ ಫ್ರೆಂಡ್ ಹೇಳ್ತಾರೆ. ವಾಟ್, ಏನ್ ಹೇಳ್ತಿದ್ರಾ, ಭಾಗ್ಯ ನಮ್ ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಿದ್ಲಾ ಅಂತ ಆದಿ ಹೇಳ್ತಾರೆ. Yes sir, but Kanika madam ಬಂದು ಭಾಗ್ಯ ಕೆಲಸ ಬಿಡೋ ತರ ಮಾಡ್ಬಿಟ್ರು. ಭಾಗ್ಯ ಅವರು ತನ್ ಕೊಲೀಗ್ಸ್ ಕೆಲಸ ಓಡ್ಸೋದಿಕ್ಕಂತ ಅವರು ಕೆಲ್ಸನೇ ಬಿಟ್ಬಿಟ್ರು ಅಂತ ಭಾಗ್ಯ ಫ್ರೆಂಡ್ ಹೇಳ್ತಾರೆ. ವಾಟ್, ಕನಿಕಾನ ಅಂತ ಆದಿ ಕೇಳ್ತಿದ್ರೆ, ಎಸ್ ಸರ್ ಅಂತ ಹೇಳಿ ಇಲ್ಲಿ ಭಾಗ್ಯ ಫ್ರೆಂಡ್ ಭಾಗ್ಯ ಹೋಟೆಲ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕನಿಕಾ ಏನೆಲ್ಲಾ ಕಿತಾಪತಿ ಮಾಡಿ ಭಾಗ್ಯನ ಕೆಲ್ಸದಿಂದ ತೆಗ್ದಾಕಿದ್ರು. ಹಾಗೆ ಯಾರೋ ಮಾಡಿರೋ ತಪ್ಪಿಗೆ ಭಾಗ್ಯನೇ ನಂದೇ ತಪ್ಪು ಅಂತ ಎಲ್ಲಾ ಮೀಡಿಯಾ ಮುಂದೆ ಹೇಳಿರೋದ್ನ ಪ್ರತಿಯೊಂದನ್ನು ಇಲ್ಲಿ ಭಾಗ್ಯ ಫ್ರೆಂಡ್ ಆದಿಗೆ ಹೇಳ್ತಾರೆ. ಆದಿಗಂತೂ ತುಂಬಾ ಶಾಕ್ ಆಗುತ್ತೆ ಕನಿಕಾ ಬಗ್ಗೆ ಕೇಳಿ. ಭಾಗ್ಯ ಇರೋದೇ ಹಾಗೆ, ಎಷ್ಟೇ ಕಷ್ಟ ಬಂದ್ರು ಜೊತೆಗಿರೋರ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಭಾಗ್ಯ ಫ್ರೆಂಡ್ ಹೇಳ್ತಿದ್ರೆ ಇಲ್ಲಿ ಆದಿಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.